ಅವ್ನು ಯಾವ ಡಿಪೋ ಬನ್ರಿ ಇಲ್ಲಿ.
ಸರ್, ಬಾಯಿ ಬಂದಾಗ ಹೋಗ್ತಾರೆ ಸರ್ ಅವರು.
ಏನು ಕೈಗೆ ಕುಲ್ಬೇಡ, ನಿಂತ್ಕೊಳ್ಳೆ ಅಲ್ಲಿ. ನೀನು ಡ್ಯೂಟಿ ಮಾಡಿ ಸರಿಯಾಗಿ. ಕೈ ಕುಲ್ಕೆಲ್ಲ ಬಂದಿರೋದಿಲ್ಲ ನಾನು. ಎಷ್ಟು ಸಲ ಹೇಳಿದೆ ನಿಮಗೆ, ತಾಲೂಕು ಇಟ್ಕೊಟ್ರೆ ಕರೆಕ್ಟಾಗಿ ಮಕ್ಕಳು ಬರೋ ಟೈಮ್ಗೆ ಬಸ್ ಹಾಕ್ಬೇಕು, ತಿರ್ಗಿ ಬಿಡುವಾಗ ಮಾಡ್ಬೇಕು. ಎಷ್ಟು ಸಲ ಹೇಳಿದ್ದೀನಿ ನಿನಗೆ?
ತಾವು ಹೇಳಿದ್ದೆಲ್ಲ ಮಾಡಿ ಫ್ರೀ ಕವರ್ಸ್ ಎಲ್ಲ ಮಾಡಿ.
ನಿಮ್ಮ ಅಪ್ಪನ ಮನೆಯಿಂದ ಏನೋ ಹಾಕ್ತೀಯ ನೀನು? ನಿಮ್ಮ ಅಪ್ಪನ ಮನೆಯಿಂದ ಏನಾರು ಬಸ್ ತತ್ತೀಯಾ? ಫ್ರೀ ಬಸ್ ಓಡಿಸೋ ಸರ್ಕಾರ ದುಡ್ಡು ಕೊಡ್ತಾರಲ್ಲ ನಿನಗೆ? ಸ್ಕೂಲ್ ಟೈಮ್ ಬಸ್ ಅಡ್ಜಸ್ಟ್ ಆಗಿ ಮಾಡ್ಕೊಬತ್ತಾರೆ. ನಿನ್ನ ಮಕ್ಳು ಕಳಿಸ್ತೀಯ ಹಂಗೆ? ನಿನ್ನ ಮಕ್ಳು ನೇತಾಕೊಂಡು ಕಳಿಸ್ತೀಯ ಬಸ್ಸಲ್ಲಿ? 2000 ಮಕ್ಳು ಬರ್ತಾರೆ ಇಲ್ಲಿ.
ಎಲ್ಲ ಟ್ರಿಪ್ಸು ಕಳಿಸ್ತಾ ಇದ್ದೀನಿ ಸರ್.
ಎಲ್ಲಿ ಕಳಿಸ್ತಾ ಇದೀಯಾ? ಕಳಿಸಿದ್ರೆ ಯಾಕೆ ಮತ್ತೆ ಪೊಲೀಸ್ ಸ್ಟೇಷನ್ ತಂದು ನಿಲ್ಸಿದ್ದೀನಿ? ನಿನ್ನ ಮಕ್ಕಳು ಈ ಏಜ್ ತಗೊಂಡು ಪೊಲೀಸ್ ಸ್ಟೇಷನ್ ನಿಲ್ಲಿಸ್ತೀಯ ನೀನು?
ಹಾಂ ಸರ್, ಅಲ್ಲಿ 16 ಟ್ರಿಪ್ಸ್ ಬೆಳಗ್ಗೆ.
ಆ ಏ ಅವೆಲ್ಲ ಕಥೆ ಹೇಳ್ಬೇಡ ನೀನು. ನೀನು DC ಕೇಳಿದ್ರೆ ನಾನು ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಟ್ಟಿದ್ದೀನಿ ಸರ್, ಕ್ಯಾಕರ್ಸ್ ಹೋಗಿದ್ದೀನಿ, ಒಂದು ವೆಹಿಕಲ್ ಹಾಕ್ಕೊಡ್ತೀನಿ, ಬೆಳಗ್ಗೆ ಹೊತ್ತು ಎಲ್ಲಿ ಬೇಕಾ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಏನ್ ದಾದಾಗಿರಿ ಮಾಡಕ್ ಬಂದಿದ್ದೀನಿ ನೀನು ಇಲ್ಲಿ?
ನಿಮ್ಮ ಅಪ್ಪಂದ ಬಸ್ಸು ಅಂತ ಕೇಳಿರೋದು ಮಕ್ಕಳ.
ಆ ನಿಮ್ಮ ಅಪ್ಪಂದ? ಅವ್ನು ಕಟ್ಟ ಅವ್ರ ಅಪ್ಪ ಅವ್ರ ಅವ್ವ ಕಟ್ಟಿರೋ ತೆರಿಗೆ ದುಡ್ಡಲ್ಲಿ ನೀನು ಬಸ್ ಓಡಿಸ್ತಾ ಇರೋದು. ನಿಮ್ಮ ಅಪ್ಪಂದನೇ ಬಸ್ಸು? ಹೆಂಗ್ ಕೇಳ್ದೆ ನಿನ್ನ ಮಕ್ಕಳನ್ನ ನೀನು?
ಆಯ್ತಾಯ್ತು.
ಸರ್, ಬಾಯಿ ಬಂದಾಗ ಹೋಗ್ತಾರೆ ಸರ್ ಬಸ್ ಸ್ಟ್ಯಾಂಡಲ್ಲಿ.
ಮರಕ್ಕೆ ಕಟ್ಟಿಸ್ತೀನಿ, ಹುಷಾರ್.
ನಿಮ್ಮ ಅಪ್ಪಂದ ಬಸ್ಸು ಅಂತ.
ಅಲ್ಲ, ಆ್ಯಕ್ಚುಲಿ ಇವತ್ತು
ಅವೆಲ್ಲ ಕತೆ ಹೇಳ್ಬೇಡ್ರಿ.
ಸರ್, ಕೇಸ್ ಮಾಡೋಣ ಅಂತ ಸರ್ ನನ್ನ ಮೇಲೆ.
ದಿನ ಸ್ಕೂಲ್ ಬರ್ಬೇಕಾ ಬೇಡ ಅವರು? 1000 ಮಾಡ್ಬಾರ್ದು, ಹೆಂಗ್ ಮಾಡಿಸ್ತೀಯ? ಕೇಸ್ ಕೊಡು ಕಂಪ್ಲೇಂಟ.
ಕೇಸ್ ಮಾಡ್ತೀನಿ, ಒಳಗೆ ಹಾಕ್ತೀನಿ ಅಂತ ಹೇಳ್ತಾರೆ
ಏಸ್ ಕೊಡೋಕ್ಕಲ್ಲ ಸರ್, ಸುಮ್ ಸುಮ್ಮನೆ ಇರಿ ಸರ್, ಅದಕ್ಕೆ ಬುದ್ಧಿ ಬರಲಿ ಅಂತ ಇದು ಮಾಡ್ತಾರೆ ಸರ್.
ನಿನ್ ಕೊಡು ಕೇಸ್ ಕೊಡು, ನೋಡ್ತೀನಿ ನೀನು ಇಲ್ಲಿ. ಏನ್ ಬುದ್ಧಿ ಬರೋದು? ಬಂದಕಾಯ ಬರ್ಬೇಕಲ್ಲ, 9:30 ಸ್ಕೂಲ್ ಬರ್ಬೇಕಾನೆ ಅವರು.
5 ನಿಮಿಷ ಸರ್, 5 ನಿಮಿಷ ಕೆಲಸ, 5 ನಿಮಿಷ ಕೆಲಸ ಮಾಡಿಸ್ಕೊಂಡು
10:30 ಆದ್ರೆ ಅಲ್ಲೇ ನಿಂತಿರ್ತಾರೆ ಅಲ್ಲಿ. ಏ ನಡೆಯಲ್ಲ ಹೋಗ್ತೀನಿ. 1000 ಜನ ಬಡವ್ರ ಹೆಣ್ಮಕ್ಳು ಬರ್ತಾವಲ್ಲಿ, ಬಡ ಅಂತ ಅಳ್ತಾ ನಿಂತ್ಕೊತಾವ ಸ್ಕೂಲ್ಗೆ ಹೋದ್ರೆ. ನಾನು ಗೌರವತ್ತಾಗಿ ಡ್ಯೂಟಿ ಮಾಡೋದ್ ಕಲಿ ಅಷ್ಟೇ.
ನಾಳೆಯಿಂದ ನೋಡಿ ಮಾಡಿ. ಈಗ ಅಲ್ಲಿಂದ ಏನಾದರೂ
ಮತ್ತೆ ಇವ್ರ ಮೇಲೆ ಒಂದು ಕೇಸ್ ತಗೊಂಡು ಕೇಸ್ ಬುಕ್ ಮಾಡಿ ಸರ್ ಇಲ್ಲಿ.
8ರಿಂದ 9 ಗಂಟೆ ಒಳಗಡೆಗೆ 8:30ಗೆ ಏನಾದರೂ 40ರಿಂದ 50 ಜನ ಮಕ್ಕಳು ಬರ್ತಾರಂತೆ. ಸಾಧ್ಯ ಆದರೆ ಅಲ್ಲ ಸರ್, ಈಗ ಇಲ್ಲ ಅಲ್ಲಿ ಇದರಿಂದ ಸರ್ PS ಛತ್ರದಿಂದ 50 ಜನ ಹುಡುಗರು ಬರ್ತಾರೆ ಅಂತ.
ಅಷ್ಟಲ್ಲ ಸರ್, ಎಲ್ಲ ಕಡೆ 300-400 ಅದೊಂದೇ ಪ್ರಾಬ್ಲಮ್ ಅಲ್ಲ ಸರ್. ದೊಡ್ಡಬಳ್ಳಾರಿ ಕಡೆಯಿಂದ, ಈ ಕಡೆಯಿಂದ, ಚಿಂಚುಳಿ ಕಡೆಯಿಂದ, ಬನ್ನಗಡೆಯಿಂದ.
ಇಲ್ಲ, DC ಅವ್ರಿಗೆ ಮಾತಾಡಿದ್ದೀನಿ ಸರ್, ನೀವು ಮಾತಾಡಿದ ಮೇಲೆ ಅವರು ನಾಳೆ ವೆಹಿಕಲ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ನಾನು DC ಅವ್ರಿಗೆ ಹೇಳಿದ್ದೀನಿ. ಇವ್ರೇನು ಇವ್ರ ಮನೆಯಿಂದ ಹಾಕಾರ ಹೇಳ್ತಾರೆ. ಒಂದು 6 ತಿಂಗಳು ಮಾಡ್ಕೊತಾ ಇದ್ದೀನಿ ನಿನಗೆ.
ಅಲ್ಲಲ್ಲ, ಎಲ್ಲ ಎಲ್ಲೆಲ್ಲಿ ಸ್ಟಾಪ್ ಇದೆಯೋ ಎಲ್ಲದೂ ಸಹ ವೆರಿಫೈ ಮಾಡಿಬಿಟ್ಟು ಯಾವ ಟೈಮಲ್ಲಿ ಎಲ್ಲಿ ರಶ್ ಇರುತ್ತೋ ನಾನು ಬೇರೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ DC ಅವರು.
ಫ್ರೀ ಬಸ್ ಅಲ್ಲಿ ಇರ್ರಿ.
ಅದು ಮಾಡಿಸಿ
ಫ್ರೀ ಬಸ್ ಕೊಟ್ಟ ಮೇಲೆ ಜನ ಜಾಸ್ತಿ ಆಗಿದ್ದಾರೆ. ನಿನ್ನೆ ಪುಸ್ಕಟೆ ಓಡಿಸ್ತಾ ಇಲ್ಲಪ್ಪ, ಸರ್ಕಾರ ನಿನ್ ದುಡ್ಡು ಕೊಡಲ್ವಾ? ಈ ಟಿಕೆಟ್ ಅವ್ರದ್ದು ಸರ್ಕಾರ ಪೇಮೆಂಟ್ ಮಾಡಲ್ವೇನ್ರಿ? ಹಾಗೂ ಬಸ್ಗಳು ಹಾಕು ಎಕ್ಸ್ಟ್ರಾ ಮಕ್ಳಿಗೆ ಓದಿಸೋ
ಮಾಡ್ತಾರೆ.
ಸರ್. ಫೋನ್ ಇಸ್ಕೊಂಡ್ ಮಾಡೋಣ ಸರ್ ಅಣ್ಣ.
ಸ್ಕೂಲ್ ಮಕ್ಳಿಗೆ
ಮಾಡಿ ಇನ್ನೂ ಒಂದು ಟ್ರಿಪ್ ಎಕ್ಸ್ಟ್ರಾ ಮಾಡಿಸ್ತೀನಿ ಸರ್. ಅಲ್ಲಿ
ಮಾಡೋದಲ್ಲ. ಬಂದು ನಿಮ್ಮನ್ನ ಅಲ್ಲೆಲ್ಲ ಮರ ಕಟ್ಟಿಸ್ತೀನಿ, ಈಗಲೇ ಹೇಳ್ತೀನಿ ಹುಡುಗರು ಕೇಳಿ.
ಅದೊಂದು ಟ್ರಿಪ್ ಅಲ್ಲ ಕಣಪ್ಪ, ಎಲ್ಲ ಕಡೆ ತಾಲೂಕಲ್ಲಿ ಎಲ್ಲ ಟ್ರಿಪ್ನು ಮಾಡ್ಬೇಕು ನೀನು. ಮಲ್ಲಿಗೆರೆಗೆ ಬಸ್ ಹೋಗ್ಬೇಕು ಅಂದ್ರೆ ಹೋಯ್ತದೆ, ಇಲ್ಲ ಅಂದ್ರೆ ಬ್ಯಾಡ. ನೀನು ಹೇಳೋದು ಮಾತ್ರ ಹೋಗುತ್ತೆ, ಇಲ್ಲ ಹೋಗೋದಿಲ್ವಂತೆ.
ಗೌರವತ್ತಾಗಿ ಹೇಳಿದ್ರೆ ಕತೆ ಹೊಡಿತೀರಾ ನೀವು ಇಲ್ಲಿ?
ಮಾಡಿಸ್ತೀನಿ.
ಇಡೀ ತಾಲೂಕೆ ಮಾಡು, ಅದೊಂದು ಟ್ರಿಪ್ ಅಲ್ಲ. ಯಾರಿಗೂ ತೊಂದರೆ ಆಗ್ಬಾರ್ದು ಸ್ಕೂಲ್ಗೆ ಹೋಗೋ ಮಕ್ಳಿಗೆ.
ಇವತ್ತಿಗೇನಾದ್ರು ಕೊನೆ ಆಗದೆ ಇದ್ರೆ ಆಮೇಲೆ ನಾನು ಪ್ರತಿ ಕ್ಷಣದಲ್ಲಿ ನಿಂತ್ಕೊತೀನಿ
ಮಾತಾಡಿದ್ರು ಬಿಡಿ ಸರ್.
ಇಲ್ಲ, ಒಂದು ಎಕ್ಸ್ಟ್ರಾ ಒಂದು
ಬೀದಿಲಿ.
ನೀವು ಮಾತಾಡಿದ ಮೇಲೆ DC ಅವ್ರಿಗೆ ಮಾತಾಡಿದ್ದೀನಿ ಸರ್, ಪ್ರಾಬ್ಲಮ್ ಸಾಲ್ವ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಮಾಡಿಸ್ತೀನಿ. ಇಲ್ಲ, ಎಕ್ಸ್ಟ್ರಾ ಒಂದು.
ಅವ್ನಿಗೆ ದಯ ಹಿಡ್ಕೊಂಡದ ಅಂತ ನಿಮ್ಮ DC phone ಮಾಡಿದ್ರೆ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಟ್ಟಿದ್ದೀವಿ ಸರ್, ವೆಹಿಕಲ್ ಕೊಟ್ಟಿದ್ದೀವಿ, ವೆಹಿಕಲ್ ಹಾಕೊಂಡು ಎಲ್ಲೆಲ್ಲಿ ತೊಂದರೆ ಇದೆ ಓಡಾಡ್ಕೊಂಡು ಮಾಡು ಅಂತ ಹೇಳಿದ್ರೆ ಮಕ್ಕಳು ತಂದು ಪೊಲೀಸ್ ಸ್ಟೇಷನ್ ನಿಲ್ಲಿಸ್ತೀರೇನ್ರಿ? ಮನೆ ಮರ್ಯಾದೆ ಬೇಡ ನಿಮಗೆ?
ಕೇಸ್ ಮಾಡೋಣ ಸರ್ ಆಮೇಲೆ.
ನಾಳೆಯಿಂದನೇ ಅರೇಂಜ್ ಮಾಡಿ ಸರ್ ಅದು. ಸರಿ, ನಾಳೆ ಮತ್ತೆ ಪ್ರಾಬ್ಲಮ್ ರಿಪೀಟ್ ಆಗಬಾರ್ದು.